ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒನ್ ಪಾರ್ಟ್ ಅಂತೂ ನೀವು ನೋಡಿರಿ ಆಲ್ರೆಡಿ, ಇದು ಸೆಕೆಂಡ್ ಪಾರ್ಟ್ ಅಂತಾನೆ ಹೇಳ್ಬೋದು. ಸಾಯಂಕಾಲ ಟೈಮು, ಇನ್ನೇನು ಮುತ್ತೈದರಿಗೆ ಅರ್ಶಿನ ಕುಂಕುಮ ಕರಿಬೇಕು, ಉಡಿ ತುಂಬಿಸ್ಕೊಳಕ್ ಕರಿಬೇಕು, ಆ ಒಂದು ಸಮಯ. ಸಾಯಂಕಾಲದೆಲ್ಲ ರುಟೀನ್ ಮುಗಿಸಿ ನಾನು ಟೈಮ್ ಇತ್ತು, ಯಾಕೆ ಉಡ್ಬಾರ್ದು ಇವತ್ತು ಸೀರೆ ಅಂತ, ಸೊ ಸೀರೆ ಹಾಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಹೆಂಗಾಗೈತಿ ಹೇಳ್ರಿ. ಭಾಳ ದಿನದ ನಂತರ ಹುಟ್ಟಿನಿ. ನೋಡೋಣ, ಆಮೇಲೆ ಮಕ್ಕಳದು ಬರ್ತಾರ, ಬಂದ್ರೆ ನಾನು ಫುಲ್ ತೋರಿಸ್ತೀನಿ ಯಾವ ರೀತಿ ಕಾಣಕತ್ತೀನಿ ಅಂತ ಹೇಳಿ. ಸೊ ಹೇಳಿದ್ರಿ ಮೊನ್ನೆ ದಿವ್ಸನ ಹಾಲು ಹಾಕೋ ದಿವ್ಸನ ಸಾರಿ ಹಾಕೋಬೇಕಾಗಿತ್ತು ಅಂತ ಹೇಳಿ, ಬಟ್ ಅವತ್ತು ಅರ್ಜೆನ್ಸಿ ಒಳಗೆ ಆಗ್ಲಿಲ್ಲ. ಯಾಕಂದ್ರೆ ನಾನು ಅಪರೂಪ ಕೊಡ್ತೀನಿ, ಸ್ವಲ್ಪ ಟೈಮ್ ಬೇಕು ನನಗೆ ಸೀರೆ ಉಡಾಕ. ಅದಕ್ಕೋಸ್ಕರ ಇವತ್ತು ಸಾಕಷ್ಟು ಟೈಮ್ ಇತ್ತು, ಯಾಕೆ ಉಡ್ಬಾರ್ದು ಅಂತ ಹೇಳಿ ಸಾರಿನ ಹಾಕೊಂಡಿದ್ದೀನಿ ನೋಡ್ರಿ. ಇನ್ನೇನು ತಂಗಿಯವ್ರಿಗೆ ಕಾಲ್ ಮಾಡೀನಿ, ಉಷಾಗೂ ಕಾಲ್ ಮಾಡೀನಿ, ಅರ್ಶಿನ ಕುಂಕುಮ ಬರ್ರಿ ಅಂತ ಹೇಳಿ. ಸೊ ಎಲ್ಲರೂ ಬರ್ತಾರ, ನೋಡೋಣ ಲಾಗ್ ಹೆಂಗೆ ಹೋಕೈತೆ ಅಂತ ಹೇಳಿ. ತಂಗಿನೂ ಮನೆಗೆ ಬಾ ಅಂತ ಹೇಳಾಕತ್ತಾಳು, ಯಾಕಂದ್ರೆ ಆಕಿನೂ ವರಮಹಾಲಕ್ಷ್ಮಿ ಮಾಡಿರ್ತಾಳ. ಸಾಧ್ಯ ಆದ್ರೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ನೋಡೋಣ ಸ್ನೇಹಿತರೆ ಹೆಂಗೆ ಕಳೀತೈತಿ. ಸೊ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಹೊಸ ಸ್ನೇಹಿತರು ಯಾರಾದ್ರಿ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಈ ವರಮಹಾಲಕ್ಷ್ಮಿ ಹಬ್ಬದಿಂದ ನನ್ನ ಲಾಗ್ ನೀವು ಕಂಟಿನ್ಯೂ ಆಗಿ ನೋಡೋಂಗಾಕೈತಿ. ಯಾಕಂದ್ರೆ ನನ್ನ ಲಾಗ್ ಒಳಗ ಸಾಕಷ್ಟು ರೆಸಿಪೀಸ್, simple recipes ಹೇಳ್ಕೊಡ್ತೀನಿ ನಾನು. ದಿನಂಪ್ರತಿ ಅಡುಗೆಗೆ ಬೇಕಾದಂಥ ರೆಸಿಪಿಗಳನ್ನ ಹೊಸದಾಗಿ ಅಡುಗೆ ಮಾಡೋರು ಕೂಡ ನೋಡ್ಕೊಂಡು ಮಾಡಬಹುದು. ನಾನು ಫುಲ್ ಫ್ಯಾಮ್ಲಿದ ಬ್ಲಾಗ್ಸ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಟ್ರೆಡಿಷ್ನಲ್ ಫೆಸ್ಟಿವಲ್ಸ್ ಆಗಿರ್ಬೋದು, ನಮ್ಮ ರಿಚುವಲ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ನೀವು ನೋಡಬಹುದು. ಹಾಗೆ ಟ್ರಾವೆಲಿಂಗ್ ಇರ್ತೈತಿ, ಶಾಪಿಂಗ್ ಇರ್ತೈತಿ. ಒಂಚೂರು ನನಗನ್ಸಿದ್ದನ್ನ ಮೋಟಿವೇಶ್ನಲ್ ಅಂತ ಹೇಳ್ತಾರೆ, ಬಟ್ ನನಗನ್ಸಿದ್ದನ್ನ ಒಂದಿಷ್ಟು ತಿಳುವಳಿಕೆ ಮಾತುಗಳನ್ನು ಹೇಳ್ಕೊಡ್ತಾ ಇರ್ತೀನಿ. ಹಾಗೆ ಒಂದು ಸ್ಮಾಲ್ ಬಿಸ್ನೆಸ್ ಐತಿ, ಒಂದು ಒಂಟಿ ಮಹಿಳೆ ಸ್ವಾಭಿಮಾನ ಬದುಕು ಹೆಂಗ್ ಬದುಕ್ಬೇಕು ಅನ್ನೋದನ್ನ ನಿಮ್ಮನ್ನ ನೋಡಿ ಕಲಿಬೇಕಂತ ನನ್ನ ವ್ಯೂವರ್ಸ್ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಬಟ್ ಅದ ನನ್ನ ಜೀವನನ ನೀವು ನೋಡಿರಿ ಅಂತ. ಅದಕ್ಕೋಸ್ಕರ ತಪ್ಪದ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇಷ್ಟ ಆದ್ರೆ ಲಾಗ್ ಖಂಡಿತವಾಗ್ಲೂ ತಪ್ಪದ ಲೈಕ್ ಮಾಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡ್ರಿ. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಹಾಗೆ ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಗೊತ್ತೈತಿ, ಅಥವಾ ಹೊಸ ಸ್ನೇಹಿತರು ಯಾರದಿರಿ ಅವ್ರಿಗೆ ಹೇಳ್ತೀನಿ, ನಂದೊಂದು ಪುಟಾಣಿ ಬಿಸ್ನೆಸ್ ಐತಿ ಸ್ನ್ಯಾಕ್ಸ್ ಲಡ್ಡುದ. ಸೊ ಯಾರಿಗಾದ್ರೂ ಏನಾದರೂ ಆರ್ಡರ್ ಮಾಡೋದಿದ್ರೆ ಖಂಡಿತವಾಗ್ಲೂ ಆರ್ಡರ್ ಮಾಡ್ರಿ. ಈ ಮುಖಾಂತರ ನನ್ನ ಬಿಸ್ನೆಸ್ಸಿಗೂ ನಿಮ್ಮ ಸಪೋರ್ಟ್ ಸಿಕ್ಕಂಗೆ ಆಗ್ತೈತಿ. ನಾನು ಫ್ರೆಶ್ ಆಗಿ, ಕ್ವಿಕ್ ಆಗಿ, ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಡೀಟೇಲ್ಸ್ ಇರ್ತೈತಿ, ಹಾಗೆ ಫೋನ್ ನಂಬರ್ ಕೂಡ ಇರ್ತೈತಿ. ಕಾಲ್ ಆದರೂ ಮಾಡ್ಬೋದು, ಇಲ್ಲ ವಾಟ್ಸಪ್ ಆದರೂ ಮಾಡಬಹುದು, ನಿಮ್ಮ ಅನುಕೂಲ. ಖಂಡಿತವಾಗ್ಲೂ ಏನಾದರೂ ಬೇಕಾದಲ್ಲಿ ಆರ್ಡರ್ ಮಾಡಿರಿ.
ಮತ್ತು ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಯಾವ ರೀತಿ ಆಚರಣೆ ಮಾಡಿದ್ರಿ ಅದನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ಕಾವೇರಿ ಡ್ಯೂಟಿ ರಜೆ ಇರಲಿಲ್ಲ, ಹೋಗ್ಯಾಳ. ಸಾಯಂಕಾಲದವರೆಗೇನು ಒಬ್ಬಾಕೆನ ಇದ್ದೆ. ಇನ್ನೇನು ಎಲ್ಲರೂ ಬರೋ ಟೈಮ, ನನಗೂ ಖುಷಿ ಆಯಿತು, ಟೈಮ್ ಇತ್ತು. ಸೊ ನಾನು ಫಾರ್ ಅ ಚೇಂಜ್ ಸಾರಿ ಹಾಕ್ಕೊಂಡಿದ್ದೀನಿ. ನನಗಿಂತ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತೈತಿ ನಾ ಸಾರಿ ಹಾಕ್ಕೊಂಡಿದ್ದ. ಸಾಕಷ್ಟು ಜನ ಪ್ರೀತಿಯಿಂದ ಹೇಳ್ತಾ ಇರ್ತೀರಿ, ಇಲ್ಲ ಹಬ್ಬ ಹರಿದಿನಕ್ಕಾದ್ರೂ ಉಟ್ಕೊಳ್ರಿ, ನಿಮ್ಗೆ ಸೀರೆ ಚೆನ್ನಾಗಿ ಕಾಣ್ತಾವ ಅಂತ ಹೇಳಿ. ಸೊ ನಿಮ್ಮೆಲ್ಲರ ಒಂದು ಒತ್ತಾಯ ಅನ್ಬೋದು, ಇಲ್ಲ ಅಂದ್ರೆ ಪ್ರೀತಿ ಅನ್ಬೋದು, ಆ ಒಂದು ಕಾರಣಕ್ಕೆ ನಾನು ಸಾರಿ ಹಾಕೊಂಡಿದ್ದೀನಿ. ಗೊತ್ತಿಲ್ಲ ಹೆಂಗಾಗೈತೆ ಅಂತ ಹೇಳಿ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಎಲ್ಲರೂ ಬಂದಾದ ನಂತರ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಅಯ್ಯ ರಂಗೋಲಿ
ಚಲೋ ಐತಿ.
ಮಸ್ತ್ ಬಂದೈತಿ. ಕರ್ರೆ ಮೊನ್ನೆ ನಂಗೆ ಚಂದ ಆಗಿದ್ದಿಲ್ಲ, ನೀನ್ ಚಂದ.
ಸೊಮ್ಮೇರ್ ಆ ಮನ್ನಿ ಸುದ್ದಿ ತೆಗಿಬೇಡ ನನಗೆ, ಹಬ್ಬದ ದಿನ ಬೈಸ್ಕೊತಿ ಮತ್ತೆ.
ಮಮ್ಮಿ ಎಲ್ಲಿ ನಿಂದಾರ
ಯಾಕೆ ಛೀ
ಸ್ಲಿಮ್ ಕಾಣತ್ತಲ್ಲ, ಸ್ಲಿಮ್ ಕಾಣತಿ ಕರೆ.
ಇನ್ಸಲ್ಟ್ ಮಾಡ್ತೀಯನ?
ನಾವು ಸುರೇಶ್ ಮಾಮನ್ ಮದ್ವೆ ಉಟ್ಕೊಂಡಾಗೂ ನೋಡಿ, ಈಗೂ ನೋಡಾಕತ್ತೆ.
ಹಾಗೆ
ಇಲ್ಲ
ಏನ್ ಕರ್ಮ
ಇಲ್ಲಿ
ಇಲ್ಲಿ ಸ್ಲಿಮ್ ಆಗೈತಿ,
ಅಂದ್ರ ಜಂಪರ್ನ್ಯಾಗ ಗೊತ್ತಾಕತ್ಲ ನಿಂಗೆ ಮತ್ತೆ
ಇದು ಯಾವ್ದೈತಿ ಬಿಡು.
ಇಲ್ಲಿ ಸ್ಲಿಮ್ ಆಗೈತಿ.
ಹಿಂದೆ ಸ್ವಲ್ಪ ಟೈಟರ ಕಟ್ರದ.
ಹೊಡಿದ್ರಿ
ಪೇಪರ್ ಅಂತ.
ಎದು ಡೊಸಲ್ ಅಂದಿತ್ ನಂದ ಮಂದನಾಗ ಬಿಡ್ತಿದ್ದೆ ಅಲ್ಲ ಈಗ.
ರಾಖಿ ಗಿಫ್ಟ್ ಇದು.
ಸೊನಾಟ.
ಯಾರ ಬ್ಯಾರ.
ಸೊನಾಟ.
ಏ ತಡೀಮ, ನಮ್ಮ ಚಿನ್ನೊಂದು ರಕ್ಷಾಬಂಧನ್ ಗಿಫ್ಟ್ ನೋಡ್ರಿ ನನ್ನ ಮಗನ ಕಡೆಯಿಂದ.
ರಾಖಿ ಎಷ್ಟು ಕಾಸ್ಟ್ಲಿ ಐತಿ ಮಮ್ಮಿ.
ಅದೇ 2000 ರೂಪಾಯಿ.
ಓ ಇದನ್ ಬೀಳ್ತಿದ್ದೆ ತಮ್ಮ ಹಾಕೊಂಡ್ ನೋಡ, ಹೆಂಗ ಹಾಕೊಳಕರ ಬರ್ತೈತಿ ಇಲ್ಲಿ ನೋಡ್ತೀನಿ.
ಚಲೋ ಐತಿ, ಕಲರ್ ಚಂದ ಐತಿ ಒಳಗಿಂದ ಲೈಟ್. ಅವಂದು
ಹೌದೇನು
ಹಾಕೊಂಬಂದ
ಹೌದನ? ಬಸ್ಸಿಗೆ ಕಳ್ಸಿರಂತಲ್ಲ ಅವಂಗ.
ಹಿಡ್ಕೊಂಡು ಬರತ್ತ. ಮತ್ ಮೂರ್ ಮಂದಿನ ಹಿಡ್ಕೊಂತಾರ, ಎಗಿತಾರ.
ಎಲ್ಲದನ ಅದ ಹೇಳ್ದ, ಹೋಗು ಮುಂದೆ ಬಸ್ಸಿಗೆ, ಈಗೂ ಮುಂದೆ ಬರಾತೇನೆ ಬಸ್ಸಿಗೆ ನಾನು ಅಂತೇಳಿ ಸೀದಾ ಎಲ್ಲೇ ಬಾಪ ಅಂದೆ ನಾನು.
50 ರೂಪಾಯಿ ಕೊಟ್ಟೇನಿ.
ಯಾತಿ ಅದ ಇವತ್ತೇನೋ ಹಾಕಿ ನಾವು.
ಚಿಂಟುಂದ ವರ ಐತಿ, ಚೆನ್ನಾಗಿ ಇಟ್ಕೋಬೇಕು ನೋಡಪ್ಪ. ಎಲ್ಲಿ ಹೋದಲ್ಲಿ ಬಿಟ್ನೆ ಮಾಡಿದ್ನೆ ಮಾಡಬಾರ್ದು.
ಅದ ಡಾನ್ ಎಲ್ಲ ಬಂತ ಹೇಳಿ ಮಮ್ಮಿ.
600 ರೂಪಾಯಿ ಅದ.
ಅದೇ ಏನದ JSS ಅಲ್ಲ, JSS ಕಡೆನ ಹಚ್ಚ ಬರ್ತೈತಿ.
ಚಲೋ ಐತಿ.
ಈಗ ಕಡೆ ಯಾಕೆ ಬರ್ತೈತಿ?
JS
ಜಯಸಸ್ಯ ಎಲ್ಲೈತಿ?
ಕಿಟಲ್ ಕಾಲೇಜ್, ಕಿಟಲ್ ಕಾಲೇಜ್ JSS ಯಾಕೆ ಬಂತ್ ಬ್ಯಾಗ್? ಈ ಎಲ್ಲಿಂದ ಲೈನ್ ಮಧ್ಯೆ ಹನುಮಪ್ಪ ಗುಡಿ ಕಡೆ ಬಂತು.
ಹಾ.
ಮೀ ಹೊಳ್ಳಿ ಕಡೆ.
ನಂದು ತಗೋತಿ
ಮತ್ತೆ ಮಾಡ್ಕೊಳತ್ತೀನಿ ನಾನು.
ಮಾಡ್ಕೊಳತೇನಿ.
ಅದ ಜರಿತೈತಿ.
ಇಲ್ಲ, ಈಗ ಗಾಳಿ ಬರತೈತಿ.
ಮತ್ ನಾ ಅದಕ್ಕ ನಿಂಗೆ ಎದ್ದು ಬೈಕ್ಲೆ
ಇಲ್ಲಡ ಯವ್ವ.
ಹೋಗವ್ವ, ನಿಮ್ ತಂಗಿಗೂ ಕಷ್ಟ ಬಾರ್ದು.
ಇದು ಫ್ಯಾನ್ ಇನ್ನ ತಿರ್ಗಾತಿತ್ಲ.
ಮತ್ ತಿರುಗ್ತೈತೆ ಅದು, ಈಗ ಬಂದ್ ಮಾಡೈತಿ.
ಅಯ್ಯೋ, ಎಷ್ಟೊತ್ತು?
ಎಂತ ಕ್ವಶನ್, ಸಿಂಪಲ್ ಅಂಡರ್ಸ್ಟ್ಯಾಂಡಿಂಗ್ ಕ್ವಶನ್.
ಅಲ್ಲ, ಎಷ್ಟೊತ್ತು ಬಂದಾಗದು?
ಈಗ ನಾ ಬನ ಅಕ್ಕಿ ಕಡೆ ಸಿಗ ಕರ್ಕೊಂತ.
ಇಲ್ಲಿಂದ ಮೂರು ಮಂದಿ ಅವ್ರು ಏನಾಗಲ್ಲ.
ಏನಾಗಲ್ಲ, ಹೋಗ್ಬೇಕು ಈಗ ನಗೊಂತ.
ಇಲ್ಲೇನು ಪೊಲೀಸ್ ಹಿಡಿಯಂಗಿಲ್ಲ.
ನಮ್ ಕ್ರಾಸಿಗೆ ಪೊಲೀಸರ ನಿಂತಿರ್ತಾರ ಚಿನ್ನು. ನಡ್ಕೊಂತ.
ಕಾಣಾಕತ್ತಿಲ್ಲ ನೋಡ ಮಕ. ಹೆಂಗ್ ಹಿಡ್ಕೊಂಡೆ?
ಆರ್ಗಿಟ್ಟಿ ಇಲ್ಲ. ಹಾ.
ಮಮ್ಮಿ ಏನ್ ಹಚ್ಕೊಳತಿ?
ಸ್ನೇಹಿತರೆ, ನೋಡಿದ್ರಲ್ಲ, ತಂಗಿ ಬಂದ್ಲು. ತಂಗಿ ಬಂದಾದ ನಂತರ ಆಕೆಗೂ ನಾನು ಉಡಿ ತುಂಬಿದೆ. ಬಟ್ ಸೀರೆ ಹಾಕ್ಕೊಂಡಿದ್ದಕ್ಕೆ ನನ್ನ ಮಗಳು ಎಷ್ಟು ಖುಷಿಯಾಗಿದ್ಲು ಅಂದ್ರೆ ಹೇಳ್ತಾ ಇದ್ಲು ಸ್ಲಿಮ್ ಆಗಿ ಅಂತ. ಬಟ್ ನಾನು ಬೈತಾ ಇದ್ದೆ, ಹಂಗೆ ಹೇಳಿ ನನಗೆ ಇನ್ಸಲ್ಟ್ ಮಾಡತ್ತೀನ್ವಾ ನೀನು ಅಂತ ಹೇಳಿ. ಇಲ್ಲ, ನಮ್ಮ ತಂಗಿನೂ ಅದ ಅಂದ್ಲ, ಇಲ್ಲ ಹಂಗೆ ಅನ್ಸಾಕತಿ ಅಂತ ಹೇಳಿ. ಸೊ ಅದಾದ ನಂತರ ಅವ್ರು ಹೋದಾದ ನಂತರ ಕಾವೇರಿ ಡ್ಯೂಟಿಯಿಂದ ಸೀದಾ ತಂಗಿ ಮನೆಗೆ, ಅವ್ವರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ಬಂದಿದ್ಲ ಡ್ಯೂಟಿಯಿಂದ. ಬಂದಾದ ನಂತರ ಇಲ್ಲೇ ಅಕ್ಕಪಕ್ಕದವರೆಲ್ಲ ಉಡಿ ತುಂಬ್ಕೋಕೆ ಬಂದಿದ್ದರು. ಬಟ್ ಎಲ್ಲರನ್ನೂ ನಾನು ವಿಡಿಯೋ ತೊಗೋಕೆ ಹೋಗಲಿಲ್ಲ, because ಕೆಲವೊಬ್ರು ವಿಡಿಯೋದಾಗ ಬರೋಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರಲ್ರಿ, ಹೀಗಾಗಿ ಅವ್ರ ಪ್ರೈವೇಸಿಗೆ ನಾವೇನು ಮಾಡೋಕೆ ಬರೋಂಗಿಲ್ಲ, ರೆಸ್ಪೆಕ್ಟ್ ಮಾಡ್ಬೇಕಾಕೈತಿ. ಮಂಜುಳಾ ಅವರಂತೂ ಅವರೇನಿಲ್ಲ, ಏನು ಅಂದ್ಕೊಳ್ಳೋಂಗಿಲ್ಲ. ಸೊ ಹೀಗಾಗಿ ಮಂಜುಳಾ ಅವ್ರು ಬಂದಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನಾನು. ಹಾಗೆ ಸ್ನೇಹಿತರೆ, ಸೀರೆ ಉಡು ಗದ್ದಲನೂ ಆಯಿತು, ಮತ್ತು ಕಾವೇರಿನೂ ಇನ್ನೂ ಬಂದಿದ್ದಿಲ್ಲಲ್ರಿ, ಹಿಂಗಾಗಿ ಚಾನ ಮಾಡಿದ್ದಿಲ್ಲ ನಾನು. ಮತ್ತು ಮಂಜುಳಾ ಅವರು ಬಂದರು, ಕಾವೇರಿನೂ ಬಂದಿದ್ಲ ಅಂಥೇಳಿ ಈಗ ಚಹಾ ಮಾಡಿ ಎಲ್ಲರ ಜೊತೆಗೆ ಚಹಾ ಕುಡಿತಾ ಇದ್ವಿ. ಅಷ್ಟರಲ್ಲೇ ಅಂದರೆ ನಮ್ಮ ತನು, ತರುಣ, ಉಷಾ ಬಂದ್ರು ನೋಡ್ರಿ. ಆಕೆ ಸ್ವಲ್ಪ ಎಲ್ಲ ಅಕ್ಕಪಕ್ಕದವ್ರ ಮನೆಗೆ ಉಡಿ ತುಂಬ್ಕೋಕೆಲ್ಲ ಹೇಳಿದ್ರಂತ, ಅಲ್ಲೆಲ್ಲ ಹೋಗಿ ಮತ್ತು ಅವ್ರ ಮನೆಗೆ ಬಂದವ್ರದ್ದೆಲ್ಲ ಮುಗಿಸಿ ಸ್ವಲ್ಪ ಲೇಟಾಗೆ ಬಂದ್ಲಂತ ಹೇಳ್ಬೋದು. ಅವ್ವನೂ ಇರಲಿಲ್ಲ, ಅವ್ವ ಸ್ವಲ್ಪ ಚಿಕ್ಕನರ್ಗುಂದ ಕೆಲಸ ಇತ್ತು, ಅಲ್ಲಿ ಹೋಗಿದ್ಲು.
ಆಲೆ ಸೀರೆ ಹಾಕೊಂಡೆ ನೋಡ್ ನಾನು. ಸೀರೆ ಸೀರೆ ಚಂದಾಗೈತಿ,
ಅದರ ನಂತರ ಮುಗಿಸ್ಕೊಂಡು ನರಗುಂದಕ್ಕೆ ಹೋಗಿದ್ಲು. ನರಗುಂದದೊಳಗೂ ಅವತ್ತಿನ ದಿವಸ ವಿಶೇಷ ಇತ್ತು, ವರಮಹಾಲಕ್ಷ್ಮಿ ಹಬ್ಬ ಏನಿತ್ತು 8ನೇ ತಾರೀಕು, ಅಲ್ಲೇ ನರಗುಂದದಲ್ಲಿ ನಮ್ಮ ಅತ್ತೆಯವ್ರ ಮನೆಯೊಳಗೂ ವಿಶೇಷ ಇತ್ತು.
ಚಂದಾಗೈತಿ. ಹೆಂಗ್ ಮಾಡ್ತಿ ನೀನು?
ಏನಪ್ಪ ಅಂತಂದ್ರೆ ಅವ್ರ ಮನೆ ಕಟ್ಸಕತ್ತಾರ ಗೊತ್ತಾನೆ ಐತಿ.
ಶಾಮಿ ಮಾಡಿ ನಡ್ರಿ, ಶಾಮಿ ಮಾಡೋರಿ, ಆರತಿ ಮಾಡ್ರಿ.
ಆ ಒಂದು ಮನೆಯ ಬಾಗಲ ಪೂಜೆ ಇಟ್ಕೊಂಡಿದ್ರು. ನಮಗೂ ಎಲ್ಲರಿಗೂ ಕರೆದಿದ್ರು. ಬಟ್ ನಮ್ಮ ಮನೆಯೊಳಗೆ ವರಮಹಾಲಕ್ಷ್ಮಿ ಪೂಜೆ ಇರೋದ್ರಿಂದ ನಾವು ಯಾರೂ ಹೋಗಲಿಲ್ಲ. ಬಟ್ ಅವ್ವ ಹೋಗಿದ್ಲು. ಅವ್ವ ಹೋಗಿದ್ದಕ್ಕೆ ಉಷಾ ಎಲ್ಲ ಒಬ್ಬಕ್ಕೆ ಆಗ್ಬಿಟ್ಟಿದ್ಲು. ಅಟ್ಲೀಸ್ಟ್ ಅವ್ವ ಹುಡುಗರ್ನಾರ ಹಿಡ್ಕೋತಿದ್ಲು, ಇನ್ನೂ ಸ್ವಲ್ಪ ಈಸಿ ಆಗ್ತಿತ್ತು ಉಷಾಗ. ಬಟ್ ಈ ಸರಿ ಉಷಾ ಮಕ್ಳು ಕರ್ಕೊಂಡನ, ಅಂದ್ರೆ ಅದ್ರಾಗ ಮೇನ್ ತರುಣನ ಕರ್ಕೊಂಡನ ಎಲ್ಲನೂ ಮಾಡಿದ್ಲು ಅಂತ ಹೇಳ್ಬೋದು. ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ನೈವೇದ್ಯ ಆಗಿರ್ಬೋದು, ಪ್ರತಿಯೊಂದು ರೀ ಎಲ್ಲ. ಯಾಕಂದ್ರೆ ಟೈಮು ಬೇಕು. ಈ ಥರ ತರುಣ್ ಅಂತೂ ಈಗ ಸಿಕ್ಕಾಪಟ್ಟೆ ಉಡಾಳಾಗ್ಬಿಟ್ಟಾನ, ಎಲ್ಲಿ ನಿಂದ್ರಂಗೇನಿಲ್ಲ ಅಂತ ಹೇಳ್ಬೇಕು. ಅವ್ನು ಕಾಯೋದ ಒಂದು ದೊಡ್ಡ ಕೆಲಸ, ಅದರಲ್ಲೇ ಎಲ್ಲ ಮಾಡ್ಕೊಂಡಿದ್ಲು, ಖುಷಿ ಆಯಿತು. ಆಮೇಲೆ ಏನೈತಿ, ಮತ್ತು ಇಲ್ಲಿ ಬಂದಾದ ನಂತರ ಸಾರಿ ಹಾಕ್ಕೊಂಡಿರಿ ಚಿಕ್ಕಮ್ಮರ, ಚಂದ ಕಾಣಕತೈತ್ರಿ ಅಂತಂದ್ಲಕಿನೂ ಕೂಡ. ಆಮೇಲೆ ನಮ್ಮ ತರುಣ್ ಅಂತೂ ಹೆಂಗೆ ನೋಡತ್ತಿದ್ದ ನೋಡಿದ್ರಿ ನೀವು, ಡೈಲಿ ನೈಟಿ ಒಳಗೆ ನೋಡಿರ್ತಾನೆ. ಆಮೇಲೆ ಏನೈತ್ರಿ, ಪೂಜೆನ ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ ಪೂಜೆ ಅಂತಂದ್ಲು. ಇಲ್ವಾ ಎಲ್ಲ ಕಾವೇರಿನ ಮಾಡ್ಯಾಳ, ನಾನು ಬರೀ ಆಕಿಗೆ ಗೊತ್ತಾಗ್ಲಾರ್ದು ಹೇಳ್ಕೊಟ್ಟಿನ ಅಷ್ಟನ, ಬಟ್ ಎಲ್ಲ ಮಾಡಿದ್ದು ಕಾವೇರಿ, ಅಡ್ಗಿದಷ್ಟು ನಾ ಮಾಡ್ಕೊಂಡೇನೆ ಅಂತ ಹೇಳ್ದೆ. ಇಲ್ರಿ ಮಸ್ತ್ ಆಗೈತೆ ಪೂಜೆ ಅಂದ್ಲು. ಹಾಗೆ ಮತ್ತು ಆರತಿ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ನೀವು. ಈಗ ಏನೈತಿ ಆಕೆಗೂ ಕೂಡ ಹುಡಿ ತುಂಬ್ತಾಳ್ರಿ ಕಾವೇರಿ. ಈ ರೀತಿಯಾಗಿ ಒಂದು ಟೈಪ್ ಆಫ್ ಸಿಂಪಲ್ ಆದ ವರಮಹಾಲಕ್ಷ್ಮಿ ಹಬ್ಬ ಅಂತಲೇ ಹೇಳ್ಬೋದು ನಮ್ಮ ಮನೆಯೊಳಗಿಂದ. ಹೆಂಗೆ ಅನ್ನಿಸ್ತು ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ.
ಸ್ನೇಹಿತರೆ, ನೋಡಿದ್ರಲ್ಲ, ಸಾಯಂಕಾಲ ಟೈಮ್ ಅರ್ಶಿನ ಕುಂಕುಮ ಬಂದವ್ರಿಗೆಲ್ಲ ಆಯಿತು, ಹಾಗೆ ನಾವು ಉಷಾಂದು ಆಯಿತು. ಫೈನಲ್ ಆಗಿ ನನಗೆ ಉಡಿ ತುಂಬ್ತಾ ಇದ್ಲ ಕಾವೇರಿ. ನನಗಲ್ಲೇ ಅಂಟಿ ತುಂಬ ತೊಗೊಂಟಿ, ನನಗೆ ನಾನು ತುಂಬ್ತೀನಿ ಅಂಥೇಳಿ ನನಗೆ ಅರ್ಶಿನ ಕುಂಕುಮ ಹಚ್ಚಿ ಉಡಿನ ತುಂಬ್ತಾ ಇದ್ಲ ನೋಡ್ರಿ ಸ್ನೇಹಿತರೆ. ಮತ್ತು ಅಡುಗೆದಂತೂ ಬೆಳಗ್ಗೆನೇ ಎಲ್ಲ ಮುಗಿದ್ಬಿಟ್ಟಿತ್ತು. ಸಾಯಂಕಾಲ ಅಡುಗೆದು ಏನೂ ಇರಲೇನೇ ಇಲ್ಲ. ಸಾಕಷ್ಟು ಅಡುಗೆನ ಇತ್ತಂತ ಹೇಳ್ಬೋದು. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಡ್ರ್ ಕೂಡ ಇದ್ದವು ಸ್ನೇಹಿತರೆ. ನಿನ್ನೆ ದಿವಸ ತನಕ, ಅಂದರೆ ಗುರುವಾರ ತನಕನೂ ನಾನು ಆರ್ಡ್ರಸ್ನ ಕಂಪ್ಲೀಟ್ ಮಾಡಿ ಕೊಟ್ಟೆ. ಅಂದರೆ ಗುರುವಾರ ಆಲ್ಮೋಸ್ಟ್ ನಮ್ಮ ಲೋಕಲ್ದವ್ರದ್ದು ಇಟ್ಕೊಂಡಿದ್ದೆ. ಅಂದ್ರೆ ಬೇಗ ರೀಚ್ ಆಗಬೇಕಲ್ರಿ ಹೊರಗಡೆ ಅವ್ರಿಗೆನ ಮೊದಲು ನಾನು ಕಳಿಸ್ಕೊಟ್ಟಿದ್ದೆ. ಕೊರಿಯರ್ ಥ್ರೂ ಹೋಗ್ಬೇಕಾಗ್ತೈತಿ. ಹೀಗಾಗಿ ಮೊದಲು ಹೊರಗಡೆ ಏನಿದ್ವಲ್ಲ ಆರ್ಡ್ರಸ್ ಅವ್ನ ಕಂಪ್ಲೀಟ್ ಮಾಡಿ ವೆನಸ್ಡೇ ಮತ್ತು ಥರ್ಸ್ಡೇ ಏನೈತಲ್ಲ ನಮ್ಮ ಲೋಕಲ್ದವ್ರದ್ದು ಕಂಪ್ಲೀಟ್ ಮಾಡಿ ಕಳಿಸ್ಕೊಟ್ಟಿದ್ದೆ ನೋಡ್ರಿ ನಾನು. ಸೊ ಇಲ್ಲಿವರೆಗೆ ಇದ್ವು ಅಂತ ಹೇಳ್ಬೋದು ಆರ್ಡ್ರಸ್. ಸೊ ಮತ್ತೊಮ್ಮೆ ನನಗೆ ಆರ್ಡ್ರ್ ಕೊಟ್ಟಂಥ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನಗೆ ಡೈಲಿ ಯಾರು ತಪ್ಪದೆ ಲಾಗ್ ನೋಡ್ತೀರಿ ಅವ್ರಿಗೆ ಕೂಡ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಜೊತೆಗಿರಲಿ. ಆ ವರಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಸೊ ಈ ರೀತಿಯಾಗಿತ್ತು ಪೂಜೆ ಈವ್ನಿಂಗ್ ಟೈಮದು ನೋಡ್ರಿ. ಸರಿ ಸ್ನೇಹಿತರೆ, ಧನ್ಯವಾದಗಳು. ಮತ್ತೆ ಸಿಗ್ತೀನಂತ.